ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಮುಂಜಾನೆ ಐದರ ಸಮಯಕ್ಕೆ ಇಂಚರಾಗೆ ಎಚ್ಚರವಾಗಿತ್ತು. ಕಣ್ಣು ಬಿಟ್ಟು ಪಕ್ಕದಲ್ಲಿ ನೋಡಿದ ಇಂಚರಾಗೆ ರಶ್ಮಿ ಕೂಡ ತನ್ನ ಪಕ್ಕದಲ್ಲೇ ಮಲಗಿರೋದು ಕಾಣಿಸುತ್ತೆ. ಇಂಚರ ಅವಳನ್ನೇ ನೋಡುತ್ತಾ, ನಾನು ಮನೆ ಬಿಟ್ಟು ಬರಬೇಕಾದ್ರೆ ನನ್ನ ಬಗ್ಗೆ ನನಗೆ ಸ್ವಲ್ಪ ಕೂಡ ಚಿಂತೆ ಇರಲಿಲ್ಲ. ಯಾಕಂದರೆ ನನ್ನ ಅಷ್ಟು ಜನ ಫ್ರೆಂಡ್ಸಲ್ಲಿ ಒಬ್ಬರಲ್ಲ ಒಬ್ಬರು ಸಹಾಯ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆಯಲ್ಲಿಯೇ ನಾನು ಮನೆ ಬಿಟ್ಟು ಬಂದಿದ್ದು. ಆದರೆ ಬಂದ ಮೇಲೆ ಗೊತ್ತಾಗಿದ್ದು ಅವರೆಲ್ಲ ನನ್ನ ನಂಬಿಕೆಗೆ ಎಷ್ಟು ಅರ್ಹರಾಗಿದ್ದಾರೆ ಅನ್ನೋದು. ಮನೆಯಲ್ಲಿ ಪ್ರಾಬ್ಲಮ್ಸ್ ಇದೆ, ಸ್ವಲ್ಪ ದುಡ್ಡು ಬೇಕು ಅಂತ ಕೇಳಿದಾಗೆಲ್ಲ ಕೇಳಿದ್ದಕ್ಕಿಂತ ಹೆಚ್ಚಾಗೆ ಕೊಟ್ಟಿದ್ದೀನಿ. ಮತ್ತೆ ಆ ದುಡ್ಡನ್ನು ತಮಾಷೆಗೂ ಕೂಡ ವಾಪಸ್ ಕೇಳಿಲ್ಲ. ಇನ್ನು ಕೆಲವರಿಗೆ ನಮ್ಮ ಅಪ್ಪನ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಅವರು ಇಷ್ಟಪಟ್ಟಿರೋ ಫೀಲ್ಡ್ನಲ್ಲೇ ಕೆಲಸ ಕೂಡ ಕೊಡಿಸಿದ್ದೀನಿ. ಬಟ್ ಅದು ಯಾರಿಗೂ ನೆನಪೇ ಇಲ್ಲ ಎಂದು ತನ್ನಲ್ಲೇ ಯೋಚಿಸಿ ವಿಷಾದದಿಂದ ನಕ್ಕಳು ಇಂಚರ. ಕೊನೆಗೆ ಎಷ್ಟು ಯೋಚನೆ ಮಾಡಿದ್ರೂ ಅಷ್ಟೇ ಎಂದುಕೊಂಡು ಎದ್ದು ಸ್ನಾನಕ್ಕೆ ನಡೆದಳು. ಸ್ನಾನ ಮಾಡಿ ಬಂದರೂ ರಶ್ಮಿ ಇನ್ನೂ ಮಲಗಿರೋದನ್ನು ನೋಡಿ ಸಣ್ಣಗೆ ನಕ್ಕು ತಲೆ ಒರೆಸಿಕೊಳ್ಳುತ್ತಾ ರೂಮ್ನಿಂದ ಆಚೆ ಹೋಗುತ್ತಾಳೆ. ರಶ್ಮಿಗೆ ಸುಮಾರು ಆರು ಗಂಟೆಗೆ ಎಚ್ಚರವಾಗಿತ್ತು. ಪಕ್ಕದಲ್ಲಿ ಇಂಚರ ಇಲ್ಲದಿರೋದನ್ನು ನೋಡಿ ಇಷ್ಟು ಬೇಗ ಎದ್ದು ಎಲ್ಗೋದ್ಲಿವಳು ಎಂದುಕೊಂಡು ಆಚೆ ಬಂದಳು. ಆಚೆ ಬಂದು ನೋಡಿದ ರಶ್ಮಿಯ ಕಣ್ಣುಗಳು ದೊಡ್ಡದಾಗಿತ್ತು. ಯಾಕಂದರೆ ಮನೆ ಕಸ ಗುಡಿಸಿ ಹೊಸ್ತಿಲಿಗೆ ನೀರು ಹಾಕಿ ರಂಗೋಲಿ ಕೂಡ ಬಿಟ್ಟಿದ್ದಳು ಇಂಚರ. ಸರಿಯಾದ ಆಕಾರನೇ ಇಲ್ಲದ ಹಾಗೆ ಬಿಡಿಸಿದ್ದ ರಂಗೋಲಿಯನ್ನು ನೋಡಿ ರಶ್ಮಿಗೆ ಜೋರು ನಗು ಬಂದಿತ್ತು. ಅದನ್ನು ನೋಡುತ್ತಿದ್ದ ಹಾಗೆ ಮೇಡಮ್ ಅವರು ಫಸ್ಟ್ ಟೈಮ್ ರಂಗೋಲಿ ಬಿಡಿಸೋಕೆ ಟ್ರೈ ಮಾಡಿದ್ದಾರೆ ಅನಿಸುತ್ತೆ ಅನ್ನೋದು ಅರ್ಥ ಮಾಡಿಕೊಂಡಿದ್ದಳು ರಶ್ಮಿ. ಆದರೂ ಅವಳು ಟ್ರೈ ಮಾಡಿರೋದನ್ನು ನೋಡಿ ಖುಷಿಯಾಗಿತ್ತು. ಅಟ್ಲೀಸ್ಟ್ ಕಾಫಿನಾದರೂ ಮಾಡೋಣ ಎಂದು ಅಡುಗೆ ಮನೆ ಕಡೆ ಹೊರಟ ರಶ್ಮಿ ಎದುರು ಎರಡು ಲೋಟ ಕಾಫಿ ಹಿಡಿದವಳು ಅವಳಿಗೊಂದು ಕೊಟ್ಟು ತಾನೊಂದು ತೆಗೆದುಕೊಂಡು ತೆಗೆದುಕೊಂಡಳು ಇಂಚರ. ರಶ್ಮಿ, ಯೂಟ್ಯೂಬ್ ನೋಡ್ಕೊಂಡು ಫಸ್ಟ್ ಟೈಮ್ ಕಾಫಿ ಟ್ರೈ ಮಾಡಿದ್ದೀನಿ, ಮತ್ತು ನನ್ನ ಕೈನಲ್ಲಿ ಕಾಫಿ ಕುಡಿತಿರೋ ಫಸ್ಟ್ ಕಸ್ಟಮರ್ ನೀನೇ, ಸೊ ಕುಡಿದು ಟೇಸ್ಟ್ ಹೇಗಿದೆ ಅಂತ ಹೇಳು ಎನ್ನುತ್ತಾಳೆ.
ರಶ್ಮಿ ಕೂಡ ನಗುತ್ತಾ, ಸರಿ ಆಯಿತು ಹೇಳ್ತೀನಿರು ಎಂದು ಒಂದು ಸಿಪ್ ಕುಡಿದು ಇಂಚರ ಮುಖ ನೋಡುತ್ತಾಳೆ. ಕಾಫಿ ತುಂಬ ಚೆನ್ನಾಗಿ ಇಲ್ಲದೆ ಇದ್ದರೂ ಕೂಡ ಕುಡಿಯೋ ಥರ ಇತ್ತು. ಇಂಚರ ರಶ್ಮಿ ಏನು ಹೇಳಬಹುದು ಅನ್ನೋ ಕ್ಯೂರಿಯಾಸಿಟಿಯಿಂದ ರಶ್ಮಿಯನ್ನೇ ನೋಡುತ್ತಿದ್ದಳು. ಆಗ ರಶ್ಮಿ ತನ್ನ ಕೈಯಿಂದ ಸೂಪರ್ ಎನ್ನೋ ಹಾಗೆ ಸನ್ನೆ ಮಾಡಿದಾಗ ಇಂಚರ ಇಲ್ಲದೇ ಇರುವ ಕಾಲರ್ ಎತ್ತಿ ಹೆಂಗೆ ನಾವು ಅನ್ನೋ ಹಾಗೆ ಎರಡು ಉಬ್ಬನ್ನು ಆರಿಸಿ ನಗುತ್ತಾಳೆ. ಇಬ್ಬರದ್ದು ಕಾಫಿ ಕುಡಿದು ಮುಗಿದ ಮೇಲೆ ರಶ್ಮಿ, ನಿನ್ನೆಯಿಂದ ನನ್ನ ಸ್ಟೋರಿ ಕೇಳಿದ್ದಾಯ್ತು, ಈಗ ನಿನ್ನ ಸ್ಟೋರಿ ಹೇಳು. ಯಾಕೆ ಶಿವಮೊಗ್ಗದಿಂದ ಇಲ್ಲಿಗೆ ಬಂದಿದ್ದು ನೀನು? ಇಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀಯಾ ಎಂದು ಕೇಳುತ್ತಾಳೆ ಇಂಚರ. ಅದಾ, ಏನಿಲ್ಲ ಕಣೆ, ನಾನು ಶಿವಮೊಗ್ಗದಲ್ಲೇ ನನ್ನ ಎಜುಕೇಷನ್ ಕಂಪ್ಲೀಟ್ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಅಕ್ಕನ ಮದುವೆ ಆಯಿತು. ಮತ್ತು ನನ್ನ ತಮ್ಮ ಅವಿನಾಶ್ ಕೂಡ ಇನ್ನೂ ಓದ್ತಾ ಇದ್ದಾನೆ. ನನ್ನ ಅಕ್ಕನ ಮದುವೆ ಮಾಡೋಕೆ ಅಂತ ಸ್ವಲ್ಪ ಸಾಲ ಮಾಡಿದರು. ಮತ್ತು ತಮ್ಮನ ಓದು ಇನ್ನೂ ಮುಗಿದಿಲ್ಲ. ಇನ್ನು ಅಪ್ಪ ಅಮ್ಮನಿಗೆ ವಯಸ್ಸಾಗಿರೋದ್ರಿಂದ ಅವರು ಕೆಲಸ ಮಾಡೋಕೆ ಆಗಲ್ಲ. ಸೊ ಈಗ ಮನೆಯ ಜವಾಬ್ದಾರಿ ನನ್ನ ಮೇಲೆ ಇದೆ. ಅದಕ್ಕೆ ಬೆಂಗಳೂರಿಂದ ಬಂದೆ. ಇಲ್ಲೇ ಪಕ್ಕದಲ್ಲಿ ಹದಿನೈದು ನಿಮಿಷ ನಡ್ಕೊಂಡು ಹೋದರೆ ಒಂದು ಸ್ಕೂಲಿದೆ. ಅಲ್ಲೇ ಮ್ಯಾಥ್ಸ್ ಟೀಚರ್ ಆಗಿ ಕೆಲಸ ಮಾಡ್ಕೊಂಡಿದ್ದೀನಿ. ಸ್ಕೂಲೆಲ್ಲ ಈಗ ಸ್ಟಾರ್ಟ್ ಆಗಿರೋದು, ಜಸ್ಟ್ ಒನ್ ವೀಕ್ ಆಯಿತು ಅಷ್ಟೇ ಸೇರಿಕೊಂಡು. ಈ ಮನೆಗೆ ಬಂದು ಕೂಡ ಒಂದು ವಾರನೇ ಆಗಿರೋದು ಎಂದು ತನ್ನ ಬಗ್ಗೆ ಚಿಕ್ಕದಾಗಿ ಹೇಳಿ ಮುಗಿಸಿದಳು ರಶ್ಮಿ. ರಶ್ಮಿ ಮಾತು ಕೇಳಿದ ಇಂಚರ, ತುಂಬ ಹೆಮ್ಮೆ ಅನಿಸುತ್ತೆ ಕಣೆ ನಿನ್ನ ನೋಡಿದ್ರೆ. ಮನೆಗೋಸ್ಕರ ಅಲ್ಲಿಂದ ಇಲ್ಲಿ ತನಕ ಬಂದು ಕೆಲಸ ಮಾಡ್ತಿದ್ದೀಯಲ್ಲ, ನೀನು ನಿಜಕ್ಕೂ ಗ್ರೇಟ್ ಬಿಡು ಎಂದು ರಶ್ಮಿಯನ್ನು ಹೊಗಳುತ್ತಾಳೆ. ಅವಳ ಹೊಗಳಿಕೆಗೆ ತುಟಿ ಬೀರಿದಳು ರಶ್ಮಿ. ಅದು ಸರಿ, ಈಗ ನೆಕ್ಸ್ಟ್ ಏನು ಪ್ಲ್ಯಾನ್ ನಿಂದು? ರಶ್ಮಿಯ ಪ್ರಶ್ನೆ. ನೆಕ್ಸ್ಟ್ ಏನು ಪ್ಲ್ಯಾನ್ ಅಂದರೆ ಹತ್ತಿರದಲ್ಲಿ ಯಾವ್ಯಾವ ಸ್ಕೂಲಿದೆ ಅಂತ ತಿಳ್ಕೊಂಡು ಪಿ ಟಿ ಟೀಚರ್ ಪೋಸ್ಟ್ಗೆ ಎಲ್ಲಿ ಖಾಲಿ ಇದೆ ಅಂತ ತಿಳ್ಕೊಬೇಕು. ನಾನು ಕೆಲಸ ಮಾಡೋ ಸ್ಕೂಲ್ನಲ್ಲಿ ಯಾಕೆ ಸೇರ್ಕೋಬಾರ್ದು? ನಾನು ಜಾಯಿನ್ ಆದಾಗಿಂದ ಪಿ ಟಿ ಟೀಚರ್ನ ನೋಡೇ ಇಲ್ಲ, ಮೇ ಬಿ ಖಾಲಿ ಇದ್ದರೂ ಇರ್ಬೋದು ಎನ್ನುತ್ತಾಳೆ ರಶ್ಮಿ. ಓ ಹೌದಾ, ಸರಿ ಮತ್ತೆ ಫಸ್ಟ್ ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ಸ್ಕೂಲ್ ಟೈಮಿಂಗ್ಸ್ ಏನು? ಒಂಬತ್ತರಿಂದ ನಾಲ್ಕು ಗಂಟೆ ಕಣೆ. ಸರಿ ಬಾ, ರೆಡಿಯಾಗೋಣ ಎಂದು ರಶ್ಮಿಯನ್ನು ಕರೆಯುತ್ತಾಳೆ ಇಂಚರ. ರೂಮ್ಗೆ ಬಂದ ರಶ್ಮಿ ಕಪಾಟ್ನಲ್ಲಿ ಯೂಸ್ ಮಾಡದಿರೋ ಜೀನ್ಸ್ ಮತ್ತು ಸ್ಟೈಲಿಶ್ ಟಾಪ್ ಕೊಟ್ಟು, ನಿನ್ನ ಹತ್ತಿರ ಡ್ರೆಸ್ ಇಲ್ವಲ್ಲ, ಸದ್ಯಕ್ಕೆ ಇದನ್ನೇ ಹಾಕ್ಕೊಂಡು ಬಾ, ಸಂಜೆ ಬೇಕಾದರೆ ಹೋಗಿ ನಿನಗೆ ಬಟ್ಟೆ ತರೋಣ, ಓಕೆ ಎಂದ ರಶ್ಮಿಗೆ thanks ಕಣೆ ಎಂದಳು. ಇಷ್ಟಕ್ಕೆಲ್ಲ thanks ಯಾಕೆ, ಹೋಗಿ ರೆಡಿಯಾಗೋ ಅಷ್ಟರಲ್ಲಿ ತಿಂಡಿಗೆ ಏನಾದರೂ ಮಾಡಿಬಿಡ್ತೀನಿ ಎಂದು ತಿಂಡಿ ಮಾಡೋಕೆ ಹೋಗುತ್ತಾಳೆ. ಇಬ್ಬರೂ ರೆಡಿಯಾಗಿ ತಿಂಡಿ ತಿಂದು ಎಂಟು ಮೂವತ್ತಕ್ಕೆ ಮನೆ ಬಿಟ್ಟರು.
ಆರ್ ವಿ ಪಬ್ಲಿಕ್ ಸ್ಕೂಲ್ ಎಂದು ದೊಡ್ಡದಾಗಿ ಬೋರ್ಡ್. ಆ ಬೋರ್ಡ್ ಕೆಳಗೆ ರಾಷ್ಟ್ರೀಯ ವಿದ್ಯಾಲಯ ಪಬ್ಲಿಕ್ ಸ್ಕೂಲ್ ಅನ್ನೋ ಫುಲ್ ಫಾರ್ಮ್. ಆ ಸ್ಕೂಲ್ನ ನೋಡಿನೇ ಹೇಳಬಹುದು ಅದೊಂದು ಸ್ಟ್ಯಾಂಡರ್ಡ್ ಸ್ಕೂಲ್ ಎಂದು. ಒಟ್ಟು ಆರು ಫ್ಲೋರ್ ಇರುವ ಈಗಿನ ವಿನ್ಯಾಸವಾಗಿ ಕಟ್ಟಿರೋ ಸ್ಕೂಲ್. ಸ್ಕೂಲಿಗೆ ಬಂದು ಪ್ರೇಯರ್ ಸ್ಟಾರ್ಟ್ ಆಗೋಕೆ ಇನ್ನೂ ಟೈಮ್ ಇರೋದ್ರಿಂದ ರಶ್ಮಿ ಕೂಡ ಇಂಚರ ಜೊತೆ ಆಫೀಸ್ ರೂಮ್ಗೆ ಹೋಗುತ್ತಾಳೆ. ಕಂಪ್ಯೂಟರ್ ಮುಂದೆ ಕೂತು ಏನೋ ಕೆಲಸ ಮಾಡ್ತಿರೋ ರಿಸೆಪ್ಷನಿಸ್ಟ್ ಎಕ್ಸ್ಕ್ಯೂಸ್ ಮೀ ಸರ್ ಅನ್ನೋ ಇಂಚರ ಧ್ವನಿಗೆ ತಲೆ ಎತ್ತು ನೋಡಿದ. ಡಾರ್ಕ್ ಬ್ಲೂ ಜೀನ್ಸ್ಗೆ sky blue colour stylish top ಹಾಕಿ ಫ್ರೀ ಹೇರ್ಸ್ ಬಿಟ್ಟು ಕಿವಿಗೆ ಪುಟ್ಟ ಜುಮುಕಿ, ಕಣ್ಣಿಗೆ ಕಾಡಿಗೆ, ತುಟಿಗೆ ಲಿಪ್ಸ್ಟಿಕ್ ತಿದ್ದಿ ತೀಡಿರೋ ಹುಬ್ಬು ಮತ್ತೆ ಅದರ ಮಧ್ಯ ಕಂಡ್ರೂ ಕಾಣದಿರೋ ಹಾಗೆ ಐಲೈನರ್ನಿಂದ ಒಂದು ಡಾಟ್ ಇಟ್ಟಿದ್ದಾಳೆ ಹಣೆಗೆ. ರೈಟ್ ಹ್ಯಾಂಡ್ಗೆ ವಾಚ್, ಲೆಫ್ಟ್ ಹ್ಯಾಂಡ್ಗೆ ಒಂದು ಆರ್ಟಿಫಿಷಿಯಲ್ ಬ್ರೇಸ್ಲೆಟ್ ಮತ್ತೆ ಕತ್ತಿಗೆ ಒಂದು ಸಿಂಪಲ್ ಆರ್ಟಿಫಿಷಿಯಲ್ ಚೈನ್ ತೊಟ್ಟು ನಿಂತಿರುವವಳ ಮೈಮಾಟ ತುಂಬ ಆಕರ್ಷಕವಾಗಿತ್ತು. ಒಟ್ಟಾರೆ ಸುಂದರಿ ಅನ್ನೋ ಪದದ ಪಡಿ ಹಚ್ಚಿನ ಥರ ಇದ್ದಳು ಇಂಚರ. ಕೂಗಿ ತುಂಬ ಸಮಯ ಆದರೂ ಇನ್ನೂ ಇಂಚರಾನೇ ನೋಡ್ತಾ ಕಳೆದು ಹೋಗಿರೋ ರಿಸೆಪ್ಷನಿಸ್ಟ್ ನೋಡಿದ ರಶ್ಮಿಗೆ ನಗು ಬಂದಿತ್ತು.
ಸಂದೀಪ್ ಸರ್ ನನ್ನೋನು.
ಪಾಪ
ಸಂದೀಪ್ ಸರ್.
ನಮ್ಮ ಹುಡುಗಿ ನೋಡಿ ಕಳೆದೋಗಿದ್ದಾರೆ ಎಂದುಕೊಂಡು ಅವರನ್ನು ಎಚ್ಚರಿಸೋ ಹಾಗೆ ಸರ್ ಎನ್ನುತ್ತಾಳೆ ರಶ್ಮಿ. ಆಗ ವಾಸ್ತವಕ್ಕೆ ಬಂದ ಹೇಳಿ ಎಂದನು. ಪಿ ಟಿ ಟೀಚರ್ ಪೋಸ್ಟ್ಗೆ ಕೆಲಸ ಖಾಲಿ ಇದೆಯಾ ಸರ್ ಕೇಳಿದಳು ಇಂಚರ. ಇಲ್ಲ ma'am, last year P T ಟೀಚರೇ ಈಗ ಕೂಡ ಕಂಟಿನ್ಯೂ ಆಗ್ತಿದ್ದಾರೆ. ಬಟ್ ಸರ್, ಸ್ಕೂಲ್ ಸ್ಟಾರ್ಟ್ ಆಗಿ ಒನ್ ವೀಕ್ ಆದರೂ ಇನ್ನೂ ಬಂದಿಲ್ವಲ್ಲ ಅವರು ಎಂದಳು ರಶ್ಮಿ. ಇಷ್ಟು ದಿನ ಲೀವ್ನಲ್ಲಿ ಇದ್ದರು, ಇವತ್ತಿಂದ ಬರ್ತಾರೆ. ಅವನ ಮಾತು ಕೇಳಿ ಗೆಳತಿಯರಿಗೆ ಬೇಜಾರಾಗಿತ್ತು. ಇಂಚರ, ಪರವಾಗಿಲ್ಲ ಬಿಡು ರಶ್ಮಿ, ಬೇರೆ ಸ್ಕೂಲ್ಗಳಲ್ಲಿ ವಿಚಾರಿಸ್ತೀನಿ, ನಿನಗೆ ಕ್ಲಾಸ್ಗೆ ಟೈಮ್ ಆಯಿತು ಅನಿಸುತ್ತೆ, ನೀನು ಹೋಗು ಎಂದಳು. ಆಗ ಸು ಇಂಚರಾಗೆ, ಇವತ್ತಿಂದ ಚೇರ್ಮನ್ ಸರ್ ಮಗ ಅವರು ಈ ಸ್ಕೂಲ್ನ ನೋಡ್ಕೋತಾರೆ, ಅವರು ಬಂದು ಏನಾದರೂ ಟೀಚರ್ನ ಚೇಂಜ್ ಮಾಡಿದ್ರೆ ನಿಮಗೆ ಚಾನ್ಸ್ ಸಿಗಬಹುದು, ಯಾವುದಕ್ಕೂ ನಿಮ್ಮ ಡೀಟೇಲ್ಸ್ ಕೊಟ್ಟಿರಿ, ಆ ಥರ ಚೇಂಜ್ ಆದರೆ ನಾನೇ ನಿಮಗೆ ಕಾಲ್ ಮಾಡ್ತೀನಿ ಎಂದನು. ಇಂಚರ ತನ್ನ ಡೀಟೇಲ್ಸ್ ಕೊಟ್ಟು ಬೇರೆ ಕಡೆ ಕೆಲಸ ಕೇಳೋಕೆ ಹೊರಟಳು. ಸುಮಾರು ಹನ್ನೊಂದರ ಸಮಯ. ಆರ್ ವಿ ಸ್ಕೂಲ್ ಮುಂದೆ ಒಂದು ಬೆಂಜ್ ಕಾರ್ ಬಂದು ನಿಂತಿತು. ತಕ್ಷಣ ಸೆಕ್ಯೂರಿಟಿ ಓಡಿ ಬಂದು ಗೇಟ್ ತೆಗೆಯುತ್ತಾನೆ. ಕಾರ್ ಒಳಗೆ ಬರ್ತಿದ್ದ ಹಾಗೆ ಎಲ್ಲ ಸ್ಟಾಫ್ ಮತ್ತು ಟೀಚರ್ಸ್ ಹೂವಿನ ಬೊಕ್ಕೆಗಳನ್ನು ಹಿಡಿದುಕೊಂಡು ನಿಂತಿರೋದು ಕಾಣಿಸುತ್ತೆ. ಡ್ರೈವರ್ ಸ್ಕೂಲ್ ಮುಂದೆ ಕಾರ್ ನಿಲ್ಲಿಸಿ ಬಂದು ಹಿಂದಿನ ಸೀಟಿನ ಡೋರ್ ಓಪನ್ ಮಾಡಿದ.
ಬ್ಲ್ಯಾಕ್ ಪಾಲಿಶ್ಡ್ ಶೂ ಮತ್ತು ಲೆಫ್ಟ್ ಹ್ಯಾಂಡ್ನಲ್ಲಿ ಹಾಕಿರೋ ಬ್ರ್ಯಾಂಡೆಡ್ ವಾಚ್ ಅಲ್ಲಿ ನಿಂತಿರೋರಿಗೆ ಮೊದಲು ಕಾಣಿಸಿತು. ಆರಡಿ ಎತ್ತರದ ಒಬ್ಬ ವ್ಯಕ್ತಿ ಆ ಕಾರ್ನಿಂದ ಕೆಳಗೆ ಇಳಿಯುತ್ತಾನೆ. ಎತ್ತರಕ್ಕೆ ತಕ್ಕಂತೆ ಜಿಮ್ ಮಾಡಿರೋ ಬಾಡಿ, ಬ್ಲ್ಯಾಕ್ ಸೂಟ್ ಹಾಕಿ ಕಣ್ಣಿಗೆ ಕೂಲಿಂಗ್ ಗ್ಲಾಸ್, ಟ್ರಿಮ್ ಮಾಡಿರೋ ಗಡ್ಡ, ಸ್ಟೈಲಾಗಿ ಬಿಟ್ಟಿರೋ ಮೀಸೆ, ಒಟ್ಟಾರೆ ಅವನನ್ನು ನೋಡಿದರೆ ಹ್ಯಾಂಡ್ಸಮ್ ಅನ್ನೋಕೆ ಯಾವುದೇ ಥರ ಅಡ್ಡಿ ಇರಲಿಲ್ಲ. ಪಕ್ಕದ ಡೋರ್ನಿಂದ ಚೇರ್ಮನ್ ಆಗಿರೋ ಚಂದ್ರಶೇಖರ್ ಅವರು ಕೆಳಗೆ ಇಳಿಯುತ್ತಾರೆ. ಆಗ ಚಂದ್ರಶೇಖರ್ ತಮ್ಮ ಮಗನ ಪಕ್ಕ ನಿಂತುಕೊಂಡು, ಇವನು ನನ್ನ ಮಗ ವಿವಾನ್, ಇನ್ಮುಂದೆ ಈ ಸ್ಕೂಲ್ನ ಇವನೇ ನಡೆಸ್ಕೊಂಡು ಹೋಗ್ತಾನೆ. ನನಗೆ ಕೊಟ್ಟ ಸಪೋರ್ಟ್ನ ಇನ್ಮುಂದೆ ಇವನಿಗೂ ಕೊಡಬೇಕು ಅಂತ ಕೇಳ್ಕೊತೀನಿ ಎಂದು ಎಲ್ಲ ಸ್ಟಾಫ್ಗಳನ್ನು ನೋಡಿ ಹೇಳುತ್ತಾರೆ. ಆಗ ಅಲ್ಲೇ ಇದ್ದ ಪ್ರಿನ್ಸಿಪಾಲ್ ಸೌಮ್ಯ ಮೇಡಮ್ ಅವರು ಬಂದು, ಹಾರ್ಟ್ಲಿ ವೆಲ್ಕಮಿಂಗ್ you sir ಎಂದು ತಮ್ಮ ಕೈಲಿದ್ದ ಗುಲಾಬಿ ಬೊಕ್ಕೆಯನ್ನು ವಿವಾನ್ ಕೈಗೆ ಕೊಟ್ಟರು. ಅವನು ಗಂಭೀರವಾಗಿಯೇ ತಲೆಯಾಡಿಸಿ ಬೊಕ್ಕೆ ತೆಗೆದುಕೊಂಡು ಅವನ ಕ್ಯಾಬಿನ್ಗೆ ಹೊರಟನು. ಅಲ್ಲೇ ಇದ್ದ ರಶ್ಮಿ ಅವನನ್ನು ನೋಡಿ, ತುಂಬ ಸೀರಿಯಸ್ ಮನುಷ್ಯ ಅಂತ ಕಾಣುತ್ತೆ, ಕರ್ಟಸಿಗೂ ಒಂದು ಸ್ಮೈಲ್ ಮಾಡಲಿಲ್ಲ, ಇವರ ಹತ್ತಿರ ತುಂಬ ಹುಷಾರಾಗಿರಬೇಕು ಎಂದುಕೊಂಡು ತನ್ನ ಕ್ಲಾಸಿನ ಕಡೆ ಹೋಗುತ್ತಾಳೆ. ಮುಂದುವರಿಯುವುದು.